KSRTC ಅವ್ರಿಗೆ ಹೇಳೋದು, ಮಕ್ಕಳು ಪ್ರತಿಭಟನೆ ಮಾಡ್ತಾರೆ, ಮೆಮೊರಾಂಡಮ್ ಕೊಡ್ತಾರೆ ಅಂದಾಗ ಫಸ್ಟ್ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ. ಮಕ್ಕಳು ಬಂದಾಗ ಜೋರ್ ಮಾಡಬೇಡಿ. ಇಲ್ಲಿ ನಮ್ಮ ಎದುರಿಗೆ ಇಷ್ಟು ಗಟ್ಟಿ ಮಾತಾಡ್ತಾರೆ, ನೀವು ಮಕ್ಕಳು ಬಂದ್ರೆ ಮಾತಾಡ್ಸತ್ರಿ? ಮಕ್ಕಳಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಡಿ. ಮಕ್ಕಳು ಏನ್ ಸಮಸ್ಯೆ ಹೇಳ್ತಾರೆ, ಎಲ್ಲರೂ ಬಡವರು, ಎಲ್ಲರೂ ಹಳ್ಳಿ ಬದಿಯರು, ಎಲ್ಲ ಆಜ್ರಿ ಅವನ ಮನೆಗೆ ನೀವು ಇವತ್ತು ಹೊರಟ್ರಿಗೆ ರಾತ್ರಿ ಹೊತ್ತಿಗೆ ಮುಟ್ಟೋಕಲ್ಲ.
1.25 ಗಂಟೆ ಜರ್ನಿ ಮಾಡಿ ನಾವು 6 ಗಂಟೆ ನಾವು ನಡ್ಕೊಂಡು ಬರುದು.
ಅಷ್ಟು ಜರ್ನಿ ಬೇಕು.
ಎಳಬೇರು ಒಳಗೆ ನೀವು ನೋಡ್ಬೇಕಲ್ಲ, ಆ ಸೇತುವೆ ದಾಟಿ ಅಲ್ಲಿಂದ ನಾವು ನಡ್ಕೊಂಡು ಬರುದು ಬಸ್ ಸ್ಟ್ಯಾಂಡಿಗೆ. ಅಲ್ಲಿ ಬಂದು ನೋಡಿದ್ರೆ 2 ನಿಮಿಷ ಮುಂದೆ ನೀವು ಟೈಮಿಂಗ್ ಸರಿ ಉಂಟು ಅಂತ ಹೇಳ್ತೀರಿ. ಆದ್ರೆ 8 ಗಂಟೆಗೆ ಬಸ್ ಬಿಟ್ಟಿರೋದು, 8:05ಕ್ಕೆ ಬಸ್ ಬರ್ತದೆ, 8:10ಕ್ಕೆ ಬಸ್ ಬರ್ತದೆ, 8:15ಕ್ಕೆ ಬಸ್ ಬರ್ತದೆ. ನಾವು ಯಾರನ್ನ ಕೇಳೋದು ಸರ್? ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀರಿ. ಎಲ್ಲುಂಟು ಸರ್ ಟೈಮಿಂಗು? ನಾವು 6 ಗಂಟೆ, 6 ಗಂಟೆ ನಾವು ನಡಿಬೇಕು ಎಳಬೇರಿಂದ ಒಳಗೆ ಬರ್ಬೇಕಾದ್ರೆ. ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ನಾವು ಆರ್ಜಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಮಳೆಯಲ್ಲಿ ನಿಂತ್ಕೋಬೇಕು. ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ ಕೂಡ ಸೋತದೆ. ಬಸ್ ಅಲ್ಲಿ ಕೂಡ ಹಾಕಿ ಕೂರುದ ಬಸ್ ಕೂಡ ಸರಿ ಇಲ್ಲ ಸರ್. ಒಂದೇ ಬಸ್ ಇರುವುದು, 8 ಗಂಟೆಗೆ ಒಂದು ಬಸ್ಸು, ಅದಾದ್ಮೇಲೆ ಇರುವುದು 9:15ಗೆ, 9 ಗಂಟೆ 10 ಗಂಟೆಗೆ. ಅದು ಪ್ರೈವೇಟ್ ಕೂಡ, ಅದು ಪ್ರೈವೇಟ್. ಪಾಸ್ ಮಾಡಿಸಲು ಏನ್ ಮಾಡ್ಬೇಕು ನಾವು? ನಾನು ಹೆಣ್ಣು ಹೌದು, ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬೋದು ಸರ್ ನೀವು. ಆದ್ರೆ ನಾವು ಮೊದಲು ಪಿಯುಗೆ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್. ನಮಗೆ ಫ್ರೀ ಬಸ್ ಫೆಸಿಲಿಟಿ ಬೇಡ ಬೇಡ ಬೇಗ. ಯಾರಿಗಾದ್ರೂ ಹೆಣ್ಮಕ್ಳು ಫ್ರೀ ಬಸ್ ಫೆಸಿಲಿಟಿ ಬೇಗ?
ಬೇಡ.
ಬೇಕಾ?
ಬೇಡ.
ಬೇಡ ಸರ್. ನಾವು ಹೇಳ್ತೇವೆ, ನಮ್ಗೆ ಬೇಡ. ನಮ್ಗೆ ವಿದ್ಯೆ ಬೇಕು ಸರ್, ನಮ್ಗೆ ವಿದ್ಯೆ ಬೇಕು. ನಾವು
KSRTC ಅವ್ರಿಗೆ ಹೇಳೋದು, ಮಕ್ಕಳು ಪ್ರತಿಭಟನೆ ಮಾಡ್ತಾರೆ, ಮೆಮೊರಾಂಡಮ್ ಕೊಡ್ತಾರೆ ಅಂದಾಗ ಫಸ್ಟ್ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ. ಮಕ್ಕಳು ಬಂದಾಗ ಜೋರ್ ಮಾಡಬೇಡಿ. ಇಲ್ಲಿ ನಮ್ಮ ಎದುರಿಗೆ ಇಷ್ಟು ಗಟ್ಟಿ ಮಾತಾಡ್ತಾರೆ, ನೀವು ಮಕ್ಕಳು ಬಂದ್ರೆ ಮಾತಾಡ್ಸತ್ರಿ? ಮಕ್ಕಳಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಡಿ. ಮಕ್ಕಳು ಏನ್ ಸಮಸ್ಯೆ ಹೇಳ್ತಾರೆ, ಎಲ್ಲರೂ ಬಡವರು, ಎಲ್ಲರೂ ಹಳ್ಳಿ ಬದಿಯರು, ಎಲ್ಲ ಆಜ್ರಿ ಅವನ ಮನೆಗೆ ನೀವು ಇವತ್ತು ಹೊರಟ್ರಿಗೆ ರಾತ್ರಿ ಹೊತ್ತಿಗೆ ಮುಟ್ಟೋಕಲ್ಲ.
1.25 ಗಂಟೆ ಜರ್ನಿ ಮಾಡಿ ನಾವು 6 ಗಂಟೆ ನಾವು ನಡ್ಕೊಂಡು ಬರುದು.
ಅಷ್ಟು ಜರ್ನಿ ಬೇಕು.
ಎಳಬೇರು ಒಳಗೆ ನೀವು ನೋಡ್ಬೇಕಲ್ಲ, ಆ ಸೇತುವೆ ದಾಟಿ ಅಲ್ಲಿಂದ ನಾವು ನಡ್ಕೊಂಡು ಬರುದು ಬಸ್ ಸ್ಟ್ಯಾಂಡಿಗೆ. ಅಲ್ಲಿ ಬಂದು ನೋಡಿದ್ರೆ 2 ನಿಮಿಷ ಮುಂದೆ ನೀವು ಟೈಮಿಂಗ್ ಸರಿ ಉಂಟು ಅಂತ ಹೇಳ್ತೀರಿ. ಆದ್ರೆ 8 ಗಂಟೆಗೆ ಬಸ್ ಬಿಟ್ಟಿರೋದು, 8:05ಕ್ಕೆ ಬಸ್ ಬರ್ತದೆ, 8:10ಕ್ಕೆ ಬಸ್ ಬರ್ತದೆ, 8:15ಕ್ಕೆ ಬಸ್ ಬರ್ತದೆ. ನಾವು ಯಾರನ್ನ ಕೇಳೋದು ಸರ್? ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀರಿ. ಎಲ್ಲುಂಟು ಸರ್ ಟೈಮಿಂಗು? ನಾವು 6 ಗಂಟೆ, 6 ಗಂಟೆ ನಾವು ನಡಿಬೇಕು ಎಳಬೇರಿಂದ ಒಳಗೆ ಬರ್ಬೇಕಾದ್ರೆ. ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ನಾವು ಆರ್ಜಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಮಳೆಯಲ್ಲಿ ನಿಂತ್ಕೋಬೇಕು. ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ ಕೂಡ ಸೋತದೆ. ಬಸ್ ಅಲ್ಲಿ ಕೂಡ ಹಾಕಿ ಕೂರುದ ಬಸ್ ಕೂಡ ಸರಿ ಇಲ್ಲ ಸರ್. ಒಂದೇ ಬಸ್ ಇರುವುದು, 8 ಗಂಟೆಗೆ ಒಂದು ಬಸ್ಸು, ಅದಾದ್ಮೇಲೆ ಇರುವುದು 9:15ಗೆ, 9 ಗಂಟೆ 10 ಗಂಟೆಗೆ. ಅದು ಪ್ರೈವೇಟ್ ಕೂಡ, ಅದು ಪ್ರೈವೇಟ್. ಪಾಸ್ ಮಾಡಿಸಲು ಏನ್ ಮಾಡ್ಬೇಕು ನಾವು? ನಾನು ಹೆಣ್ಣು ಹೌದು, ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬೋದು ಸರ್ ನೀವು. ಆದ್ರೆ ನಾವು ಮೊದಲು ಪಿಯುಗೆ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್. ನಮಗೆ ಫ್ರೀ ಬಸ್ ಫೆಸಿಲಿಟಿ ಬೇಡ ಬೇಡ ಬೇಗ. ಯಾರಿಗಾದ್ರೂ ಹೆಣ್ಮಕ್ಳು ಫ್ರೀ ಬಸ್ ಫೆಸಿಲಿಟಿ ಬೇಗ?
ಬೇಡ.
ಬೇಕಾ?
ಬೇಡ.
ಬೇಡ ಸರ್. ನಾವು ಹೇಳ್ತೇವೆ, ನಮ್ಗೆ ಬೇಡ. ನಮ್ಗೆ ವಿದ್ಯೆ ಬೇಕು ಸರ್, ನಮ್ಗೆ ವಿದ್ಯೆ ಬೇಕು. ನಾವು.